ಬೆಂಗಳೂರು: ಶ್ರೀ ವಿನಾಯಕ ಮಿತ್ರ ಮಂಡಳಿ, ಚನ್ನನಾಯಕನಪಾಳ್ಯ ವತಿಯಿಂದ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಮೂರು ದಿನಗಳ ಕಾಲ ಭವ್ಯವಾಗಿ ಆಚರಿಸಲಾಯಿತು. ಕಾರ್ಯಕ್ರಮಗಳು ಕರ್ನಾಟಕದ ಮಾಜಿ ಸಹಕಾರ ಸಚಿವರು ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸ್ಥಳೀಯ ಮುಖಂಡರು, ಗಣ್ಯರು ಹಾಗೂ ಸಮಾಜ ಸೇವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮವನ್ನು ಸಮಾಜ ಸೇವಕರಾದ ಲೀಲಾವತಿ ಎಸ್. ಗಂಗರಾಜು ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ನವೆಂಬರ್ ಇಪ್ಪತ್ತೇಳರಂದು ಮೆರವಣಿಗೆಯ ಮೂಲಕ ಶ್ರೀ ಅಣ್ಣಮ್ಮ ದೇವಿಯ ಆಗಮನ ನಡೆಯಿತು. ಇಪ್ಪತ್ತೆಂಟರಂದು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಲಾಯಿತು. ಜೊತೆಗೆ ಬಸ್ ಚಾಲಕರಿಗೆ ಸಮವಸ್ತ್ರ ವಿತರಣೆ ಮಾಡಲಾಯಿತು. ಪೌರಕಾರ್ಮಿಕರಿಗೆ ಕಂಬಳಿ ನೀಡಲಾಯಿತು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿದ್ದು, ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಬಹುಮಾನ ವಿತರಿಸಿ ಹಿರಿಯ ಮುಖಂಡರು ಹಾಗೂ ಸಮಾಜ ಸೇವಕರಿಗೆ ಗೌರವ ಸನ್ಮಾನ ಸಲ್ಲಿಸಲಾಯಿತು. ಇಪ್ಪತ್ತೊಂಬತ್ತರಂದು ಮೆರವಣಿಗೆಯ ಮೂಲಕ ಶ್ರೀ ಅಣ್ಣಮ್ಮ ದೇವಿಯ ಬೀಳ್ಕೊಡುಗೆ ಕಾರ್ಯಕ್ರಮ ಶಾಂತಿಪೂರ್ಣವಾಗಿ ನೆರವೇರಿತು. ನಾಡಿನ ಸಂಸ್ಕೃತಿ, ಶಿಕ್ಷಣ ಪ್ರೋತ್ಸಾಹ ಮತ್ತು ಸಾಮಾಜಿಕ ಬದ್ಧತೆಯನ್ನು ಪ್ರತಿಬಿಂಬಿಸಿದ ಈ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಸಂಪನ್ನಗೊಂಡವು.
ತಾಯಿಯ ಪ್ರತಿಷ್ಠಾಪಿಸುವ ಮುಖಾಂತರ ಎಲ್ಲ ಆ ತಾಯಿಯ ಒಂದು ಆಶೀರ್ವಾದ ನಮ್ಮ ಜನತೆಗೆ ಇರಲಿ ಅನ್ನೋ ಉದ್ದೇಶದಿಂದ ಎಲ್ರಿಗೂ ಒಂದು ಸಮೃದ್ಧಿಯನ್ನು ಕೊಡ್ಲಿ, ಎಲ್ರಿಗೂ ಒಂದು ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಡ್ಲಿ ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮ ವಿನಾಯಕ ಮಿತ್ರ ಮಂಡಳಿಯವರು ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿರೋದಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿ ಇವತ್ತು ನಾನು ಕೆಲವೊಂದು ವಿಚಾರಗಳನ್ನ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಕನ್ನಡದ ಹಿರಿಮೆಯ ನಾಡು ನುಡಿಯ ಬಗ್ಗೆ ಆಗಿರ್ಬೋದು, ನಮ್ಮ ಹಲವಾರು ಹಿರಿಯರು ಹಿರಿಯರು ಏನು ಸಾಹಿತಿಗಳು, ಕವಿಗಳು, ಎಲ್ಲ ನಮ್ಮ ಹೋರಾಟಗಾರರು ನಮ್ಮ ಕನ್ನಡ ರಾಜ್ಯಕ್ಕಾಗಿ ಹಲವಾರು ಹೋರಾಟಗಳನ್ನ ಮಾಡಿಕೊಟ್ಟು ಇವತ್ತು ಈ ಒಂದು ಪುಣ್ಯ ಭೂಮಿಯಲ್ಲಿ ನಾವೆಲ್ಲರೂ ಕೂಡ ವಿಶೇಷವಾಗಿ ಯಾವುದೇ ಜಾತಿ ಮತ ಭೇದವಿಲ್ಲದೆ ನಾವೆಲ್ಲರೂ ಕೂಡ ನೆಮ್ಮದಿಯಾಗಿ ಬದುಕನ್ನ ಕಟ್ಟಿಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮಹನೀಯರಿಗೂ ನಾನು ವಂದಿಸಲು ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಹದಿನೇಳು ಹದಿನೆಂಟು ವರ್ಷಗಳ ನಮ್ಮ ಒಡನಾಟ, ನಮ್ಮ ಅವರ ಒಡನಾಟ. ನಾನು ಏನು ಒಂದು ನಮ್ಮ ತಂದೆ ಹಿಂದೆ ಈ ಒಂದು ಗ್ರಾಮದಲ್ಲಿ ಒಂದು ಮಾಜಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ಅವರು ಚುನಾ ರಾಜಕೀಯ ನಿವೃತ್ತಿಯನ್ನ ಘೋಷಿಸಿದಂತ ಸಂದರ್ಭದಲ್ಲಿ ನನ್ನನ್ನ ಶ್ರೀಯುತ ಎಸ್ ಟಿ ಸೋಮಶೇಖರ್ ಅವರ ಬಳಿ ಅವರ ಬಳಿ ಬಿಟ್ಕೊಟ್ರು. ಅವತ್ತಿಂದ ಇವತ್ತಿನವರೆಗೂ ಅವರ ಒಡಗೂಡಿ ಬಹಳಷ್ಟು ಕೆಲಸಗಳನ್ನ ನಾವು ಮಾಡ್ಕೊಂಡ್ಬಂದಿದ್ದೀವಿ. ಅದರಲ್ಲೂ ಆ ವಿಶೇಷವಾದಂತ ಒಂದು ಸಂದರ್ಭ, ಕೋವಿಡ್ ಸಂದರ್ಭನ ನಾವು ಖಂಡಿತ ಯಾರು ಕೂಡ ಮರೆಯಲಿಕ್ಕೆ ಸಾಧ್ಯನೇ ಆಗಲ್ಲ. ನನ್ನನ್ನ ಒಂದು ಅವರು ಸಚಿವರಾದಂಥ ಸಂದರ್ಭದಲ್ಲಿ ನನಗೆ ವಾರ್ಡ್ ಅಧ್ಯಕ್ಷರಾದಂಥ ಜವಾಬ್ದಾರಿಯನ್ನು ಕೊಟ್ಟಿದ್ರು. ಇಡೀ ವಾರ್ಡಿನಲ್ಲಿ ಸುಮಾರು ಐವತ್ತೆರಡು ಸಾವಿರ ಕಿಟ್ ಅನ್ನು ಪ್ರತಿ ಮನೆಗೂ ಹಂಚುವ ಮುಖಾಂತರ ಆ ಒಂದು ಹೆಮ್ಮೆಯ ಕೆಲಸವನ್ನ ನಾನು ಈ ಒಂದು ಮುಖಾಂತರ ನೆನಪು ಮಾಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅದೇ ರೀತಿ ಏನು ನಾನು ನಿಮ್ಮೆಲ್ಲರಲ್ಲೂ ಕೂಡ ಒಂದು ಮನವಿ ಮಾಡ್ತೀನಿ, ನಮ್ಮ ಶಾಸಕರ ಮುಖಾಂತರ ನಾನು ಈ ಒಂದು ಗ್ರಾಮದ ನಾನು ಒಂದು ಒಬ್ಬ ಒಂದು ಮಗ ಅಂತ ಹೇಳಲಿಕ್ಕೆ, ಪ್ರತಿಯೊಬ್ಬರ ಮನೆಯ ಮಗ ಅಂತ ಹೇಳಲಿಕ್ಕೆ ನಿಮ್ಮಗಳ ಮುಖಾಂತರ ನಾನು ಪ್ರಾರ್ಥಿಸಿ, ಈ ಒಂದು ಸಂದರ್ಭದಲ್ಲಿ ಏನು ಗ್ರೇಟರ್ ಬ್ಯಾಂಗ್ಳೂರ್ ಚುನಾವಣೆ ಬರ್ತಾ ಇದೆ, ಆ ಒಂದು ಸಂದರ್ಭದಲ್ಲಿ ನಾನು ನಮ್ಮ ನಮ್ಮ ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೀನಿ, ನಿಮ್ಮೆಲ್ಲರ ಮುಖಾಂತರ ನನಗೇನಾದ್ರೂ ನೀವೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಿದ್ರೆ ನಾನು ಸಹಕಾರ ಕೊಡಬೇಕು ಅಂತ ನಾನು ಈ ಒಂದು ಸಮಯದಲ್ಲಿ ನಿಮ್ಮನ್ನ ಪ್ರಾರ್ಥಿಸಿ, ನೀವೆಲ್ಲರೂ ಕೂಡ ನೀವು ಅವಕಾಶ ಕೊಟ್ಟು ಪ್ರತಿಯೊಬ್ಬರ ಮನೆಯ ಮಗನಾಗಿ ನಾನು ನನ್ನ ಕೊನೆಯ ಉಸಿರಿರೋವರೆಗೂ ನಿಮ್ ಜೊತೆಲಿ ಇರ್ತೀನಿ ಅಂತ ಈ ಒಂದು ಸಭೆಯ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಮಾತಾಡಬಾರ್ದು, ಆದ್ರೆ ನನ್ನ ನನ್ನ ಸ್ವಾಭಿಮಾನ ಏನೇ ಇದ್ರು ಕೂಡ ನಾನು ಅದನ್ನ ಬಿಟ್ಟು ನಿಮ್ಮೆಲ್ಲರ ಮುಖಾಂತರ ನಾನು ಪ್ರಾರ್ಥನೆ ಮಾಡ್ತೀನಿ. ಬಂಧುಗಳೇ, ನೀವೆಲ್ಲರೂ ಕೂಡ ಏನು ನಾವು ಅಂತಾರಾಷ್ಟ್ರ ಅಂದ್ರೆ ನಮ್ಮ ಭಾರತ ಹೆಮ್ಮೆ ಅಂತ ನಾವು ಹೇಳ್ತೀವಿ, ರಾಜ್ಯ ಅಂತ ಬಂದಾಗ ನಮ್ಮ ಕರ್ನಾಟಕ ಹೆಮ್ಮೆ ಅಂತ ಹೇಳ್ತೀವಿ. ಇವತ್ತು ನಮ್ಮ ವಾರ್ಡ್ ಅಂತ ಬಂದಾಗ ನಾವು ಚನ್ನನಾಯಕನಪಾಳ್ಯದ ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟೆ ನೀವೊಬ್ರು, ನೀವೆಲ್ಲರೂ ಕೂಡ ಪ್ರತಿಯೊಬ್ರು ನನ್ನ ಜೊತೆಲಿ ನಿಂತ್ರೆ ಖಂಡಿತ ನನಗೆ ಒಂದು ಆಶೀರ್ವಾದ ಆಗ್ತದೆ. ನೀವೆಲ್ಲರೂ ಕೂಡ ನನ್ನ ಜೊತೆಲಿದ್ದು ನಾವೆಲ್ಲರೂ ಕೂಡ ಈ ಒಂದು ನಮ್ಮ ವಾರ್ಡಿನ ಈ
ಒಂದನೇ ತಾರೀಕು ಮಾಡ್ತಾರೆ. ಆ ತಿಂಗಳಲ್ಲಿ ಪೂರ್ಣ ಮಾಡೋ ಅಂಥದ್ದು ನಮ್ಮ ಕನ್ನಡಿಗರ ಧ್ಯೇಯ ಆಗಿದೆ, ಮಾಡ್ತಾ ಇದ್ದಾರೆ. ಆದ್ರಿಂದ ಎಲ್ಲರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದು ತಾಯಿ ದೇವರು ಅಣ್ಣಮ್ಮ ತಾಯಿ ಹಾಗೂ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡ್ರು ಆಗಮಿಸಿ ಇವತ್ತು ಚನ್ನಕ್ಕಿಪಾಳ್ಯಕ್ಕೆ ಸುದಿನ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಈ ಭಾಗದ ಮೈಸೂರು ಲೈನ್ಸ್ ಲೇಔಟ್ ಇರ್ಬೋದು, ರೆಡ್ಡಿಕಟ್ಟೆ ಇರ್ಬೋದು, ಚನ್ನಕ್ಕಿಪಾಳ್ಯದ ಇನ್ನು ಏನು ಭಾಗ ಕೆಲಸಗಳು ಪೆಂಡಿಂಗ್ ಇತ್ತು, ಅದಕ್ಕೆ ಒಂಬತ್ತು ಕೋಟಿ ಅನುದಾನನ ನಮ್ಮ ಜನಮೆಚ್ಚಿದ ಶಾಸಕರಾದಂತ ಎಸ್ ಟಿ ಸೋಮಶೇಖರ್ ಗೌಡ್ರು ಕೊಟ್ಟಿ ಇವತ್ತು ನಿಮ್ಮ ಊರಲ್ಲಿ ಯಾವುದೇ ಕೆಲಸ ಪೆಂಡಿಂಗ್ ಇಲ್ಲದೆ ಇರೋ ರೀತಿಲಿ ಈಗ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಆದ್ರಿಂದ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಈ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಸ್ವಾಗತ ಕೊಡ್ತೀನಿ.
ನಾನು ಎರಡೇ ದಿನ ಟೈಮ್ ಕೊಡಿಂದೆ ಎಲ್ರಿಗೂ ಕೇಳಿದ್ವಿ, ಸಹಕಾರ ಕೊಟ್ಟರು. ಸಾಹೇಬ್ರಿಗೆ ಹೇಳಿದ್ದೀನಿ, ನಮಗೂ ಒಂದು ಆಕಾಂಕ್ಷೆ ನನಗೆ ಇರ್ಲಿಲ್ಲ, ಸಾಹೇಬ್ರ ಮುಖಾಂತರ ಬಂದಿದೆ. ನೀವೆಲ್ಲರೂ ಆಶೀರ್ವಾದ ಮಾಡಿ. ನಾನು ಯಾವುದೇ ವಾರ್ಡಲ್ಲಿ ಇರೋಂಥವ್ರು ನನ್ನ ಕೆಲಸ ಅವ್ರು ಮಾಡೋಕ್ಕಾಗೋದೇ ಇಲ್ಲ. ಅದೇ ಥರ ಸಾಹೇಬ್ರ ಆಶೀರ್ವಾದ ಮಾಡಿದ್ರೆ ನೋಡಿ, ನಿಮ್ಮ ಮುಂದೆ ದೇವ್ರ ಮುಂದೆ ಗೆದ್ದು ಬರೋದು ನನ್ನ ಜವಾಬ್ದಾರಿ. ಅದನ್ನ ಸಾಹೇಬ್ರ ಆಶೀರ್ವಾದ ಮೇಲೆ ಇದ್ರೆ, ಆಮೇಲೆ ಅವ್ರೊಬ್ಬರಿದ್ದರೆ ಸಾಕು, ನಮ್ಗೆ ಎಲ್ಲ ಸಹಕಾರ ಕೊಟ್ಟೆ ಕೊಡ್ತಾರೆ. ಆ ಜವಾಬ್ದಾರಿ ಅಣ್ಣಮ್ಮನ ಮುಂದೆ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಯಾರ್ಯಾರು ಆಕಾಂಕ್ಷೆಗಳಿದ್ದಾರೆ ಎಲ್ಲರಿಗೂ ಇದೆ. ಅದನ್ನು ಅಣ್ಣಮ್ಮ ತಾಯಿ, ನಾನು ಮೂವತ್ತು ವರ್ಷ ಮಾಡಿರ್ತಕ್ಕಂಥ ಸೇವೆ ನಾನು ಜನಕ್ಕೆ, ಗ್ರಾಮಕ್ಕೆ, ನಾನು ಮನೆಗಂತೂ ನಾನು ಏನು ಹತ್ತು ರೂಪಾಯಿ ಮಾಡಿಲ್ಲ. ಅದರ ಆಶೀರ್ವಾದ ನಮ್ಮ ಅಣ್ಣ ಚಂದ್ರಣ್ಣವ್ರು ಇದ್ದಾರೆ. ಹಾಗೆ ನಮಗೆ ಎಲ್ಲಾರ್ಗಿನ ದೊಡ್ಡಣ್ಣವರು ನಮ್ಮ ಸೋಮಶೇಖರ್ ಅಣ್ಣವರು. ದಯವಿಟ್ಟು ಅವ್ರಿಗೆ ಎಲ್ಲರೂ ನಮ್ಮ ಒಂದು ಗ್ರಾಮಕ್ಕೆ ಮಾಡತಕ್ಕಂಥ ಕಾರ್ಯಕ್ರಮಗಳು ನೆನೆಸ್ಕೊಬೇಕು. ಈಗ ಎರಡು ಮಾತನ್ನ ಅವ್ರು ಆಡ್ ಆಡ್ಲೇಬೇಕು ಅಂತ ನಾನು ಅವರಿಗೆ ಮನವಿ ಮಾಡ್ತಾ ಇದ್ದೀನಿ.
ಎಲ್ರು ತಿಪ್ಪೇನಹಳ್ಳಿಯಿಂದ ಚನ್ನನಾಯಕನಪಾಳ್ಯಕ್ಕೆ ಎಷ್ಟೋ ಜನ ಎಂ ಎಲ್ ಎಗಳು, ಚೇರ್ಮನ್ಗಳೆಲ್ಲ ಬಂದು ಹೋದ್ರು, ಯಾರು ಅದನ್ನ ಮಾಡಕ್ಕಾಗಲ್ಲ. ಅದಕ್ಕೆ ನಮ್ಮ ಗ್ರಾಮದ ಏನು ನಮ್ಮ ಪುಟ್ಟಪ್ಪ ಅವರ ಅಣ್ತಮ್ಮಂದಿರು ಜಾಗ ಬಿಟ್ಕೊಟ್ರು, ನೀಲ್ಕಂಠಪ್ಪ ಬಿಟ್ಕೊಟ್ರು. ಹಾಗೆ ನಮ್ಮ ಏನು ಇದು ಐವತ್ತು ವರ್ಷ ಇತಿಹಾಸದ್ದು ನಿಜಕ್ಕೂ ಸೋಮಶೇಖರ್ ಗೌಡ್ರು ಒಂದು ಮಾತು ಹೇಳಿದ್ರೆ ದಯವಿಟ್ಟು ಅದನ್ನ ಬಿಡೋದೇನೆ ಮಾಡೇ ಮಾಡ್ತಾರೆ. ಸಮುದಾಯ ಭವನ ಚೆನ್ನಾಗಿ ಮುನ್ಷಾಮಪ್ಪ ಬಡಾವಣೆ ಅರ್ಧ ಬರ್ಧಾಗಿ ನಿಂತಿತ್ತು, ಇವತ್ತು ಅದನ್ನ ಪೂರ್ಣಗೊಳಿಸಿ ಇವತ್ತು ನಾನು ಒಂದು ಇಪ್ಪತ್ತೈದು ಫಂಕ್ಷನ್ ಅಂದ್ರೆ ಫ್ರೀಯಾಗಿ ಅಂಧ ಮಕ್ಕಳು ಮತ್ತೆ ಈ ಸಣ್ಣ ಹುಡುಗರು ಮತ್ತೆ ಇದಕ್ಕೆ ಏನದು ನಮ್ಮ ಪುಟ್ಟರಾಜ್ ಗವಾಯಿ ಅಂತವ್ರಿಗೆಲ್ಲ ನಮಗೆ ಚಾವಿ ಕೊಡ್ಸಿದ್ರು, ಸಣ್ಣ ಪುಟ್ಟ ಕೊಡಿ ಅಂತ. ನಾವೊಂದು ಸಿಂಗಲ್ ಪೈಸಾ ಅವ್ರ ಕಡೆಯಿಂದ ಇಸ್ಕೊಂಡಂಗೆ ಇವತ್ತು ಬಡವರು ಒಂದನ್ನ ಕಾರ್ಯಕ್ರಮ ಮಾಡ್ತವ್ರೆ. ಆದಷ್ಟು ಬೇಗ ಮಾಡ್ಸೋಣ. ಈ ಸಮುದಾಯ ಭವನ ಬಹಳಷ್ಟು ಚೆನ್ನಾಗಿದೆ, ಅದಕ್ಕೆ ಒಂದು ಏನಾದ್ರು ವ್ಯವಸ್ಥೆ ಮಾಡಿ ಅಂತ ಸಾಹೇಬ್ರು ಇಂಜಿನಿಯರ್ ಹೇಳಿದ್ದಾರೆ. ಫಸ್ಟ್ ಅದನ್ನ ಮಾಡಿ ಮುಗಿಸಿ ಬಡವ್ರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ಕಾರ್ಯಕ್ಕೆ ಅದನ್ನ ಮಾಡಿದ್ದಾರೆ. ಹಾಗೇನೆ ನಮ್ಮಲ್ಲಿ ಕುಡಿಯಕ್ಕೆ ನೀರಿರಲಿಲ್ಲ. ಇವತ್ತಿನ ದಿವಸ ಹದಿನೆಂಟು ಬೋರ್ವೆಲ್ ನಮ್ಮ ಭಾಗದಲ್ಲಿ ನಾವ್ ಎಲ್ಲೆಲ್ಲಿ ಚನ್ನನಾಯಕನಪಾಳ್ಯ, ಓರಿ ಸಿದ್ದೇಗೌಡ ಬಡಾವಣೆ, ಕಾಮತ್ ರೆಸಿಡೆನ್ಸಿ, ಭವಾನಿ ನಗರ, ಮುನ್ಶಾಮಪ್ಪ ಬಡಾವಣೆ, ಮೈಸೂರು ಲ್ಯಾಂಪ್, ಈ ಪೂರಾ ಭಾಗ ಇವತ್ತು ನೀರಿನ ಕೊರತೆ ಇಲ್ಲ, ಆ ತರ ಮಾಡಿದ್ದಾರೆ. ರಸ್ತೆಗಳು ಇವತ್ತು ನೋಡಿ, ನಮ್ಗೆ ಹತ್ತು ಕೋಟಿ ದುಡ್ಡು ಇವಾಗ ಸ್ಯಾಂಕ್ಷನ್ ಮಾಡಿದ್ದಾರೆ ಅನುದಾನದಲ್ಲಿ. ಇವತ್ತೇನು ಭವಾನಿ ನಗರ, ಕಾಮತ್ ರೆಸಿಡೆನ್ಸಿ ಮತ್ತೆ ನಮ್ಮ ರೆಡ್ಡಿಕಟ್ಟೆ ಮುನ್ಶಾಮಪ್ಪ ಬಡಾವಣೆ, ಹಾಗೆ ಮೈಸೂರು ಲ್ಯಾಂಪ್ಸು, ಅದೇನ ಬಂದ್ರೆ ನಮ್ಮ ಊರಲ್ಲಿ ಯಾವುದೋ ಕೆಲಸ ಮಾಡಕ್ ಜಾಗ ಇರೋದೇ ಇಲ್ಲ. ಎಲ್ಲ ರೋಡ್ಗಳು ಇದಕ್ಕೆ ಟಾರ್ ಹಾಕ್ಸಿ ಅದಕ್ಕೆ ಗೊತ್ತಿಲ್ಲದಂಗೆ ಮಾಡ್ಯಾರೆ. ಅತಿ ಹೆಚ್ಚಿನ ಸಾಹಸ ಅಂದ್ರೆ ಕಾವೇರಿ ನೀರು. ಹಿಂದಿನಿಂದ ಎಂ ಎಲ್ ಎಗಳು ನಾನ್ ತರ್ತೀನಿ ನಾನ್ ತರ್ತೀನಿ ಯಾರೂ ತರಲ್ಲ. ಅದು ಸೋಮಶೇಖರ್ ಕೂಡ ಅದಕ್ಕೆ ಹೇಳಿದ್ರು ನಮ್ಮ D C M D K Shivakumar ಮತ್ತೆ ಸಿದ್ದರಾಮಯ್ಯನವರು, ಇದು ಇಷ್ಟು ಅರ್ಜೆಂಟ್ ಬರ್ಬೇಕಾದ್ರೆ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರು ಒತ್ತಡ. ಯಾಕೆಂದ್ರೆ ಅವ್ರು ನೋಡಿದ್ರು ದೊಡ್ಡಬಿಕ್ಕಲ್ ವಾರ್ಡಲ್ಲಿ ನೀರಿಲ್ಲ, ಏನಾದ್ರೂ ಮಾಡಿ ಅವ್ರಿಗೆ ಒಂದು ಸಮಸ್ಯೆ ಬಗೆಹರಿಸ್ಬೇಕು ಅಂತ. ಅದೇ ತರ ಊರ್ ಗ್ರಾಮದಲ್ಲಿ ನಮ್ ತರ ಒಂದೊಂದು ಚೌಟ್ರಿಗೆ ಒಂದೊಂದು ದೇವತೆಯನ್ನು ಕರೆಸಿ ಆ ಭಾಗದಲ್ಲಿ ಹೆಣ್ಮಕ್ಳುಗಳು ಇಲ್ಲಿಂದ ಬಸ್ ಚಾರ್ಜ್ ಇಟ್ಕೊಂಡು ಅಲ್ಲಿ ಹೋಗಿ ನಮ್ಮ ಏನು ದೇವರುಗಳಿಗೆ ಬರಕ್ಕಾಗಲ್ಲ, ವ್ಯವಸ್ಥೆ ಇಲ್ಲ ಅಂತ ಹೇಳಿ ಅವ್ರಿಗೆಲ್ಲರೂ ಸಹಕಾರ ಮಾಡಿದ್ದಾರೆ. ನಿಜಕ್ಕೂ ಹಿಂದೆ ಯಾರು ಮಾಡಿರ್ಲಿಲ್ಲ, ಮುಂದೆ ಯಾರು ಮಾಡಕ್ಕೂ ಆಗಲ್ಲ. ಯಾಕೆಂದ್ರೆ ಇವತ್ತು ನಾವು ಕಾರ್ಪೊರೇಟರ್ಗೆ ಆಸೆ ಬೀಳ್ಬೋದು, ಕಾರ್ಪೊರೇಟರ್ ಬಂದು ನಾವು ಏನ್ ದಬ್ಬ ಹಾಕಕ್ಕೆ ಯಾವ ಕೆಲಸನೂ ಬಿಡಲ್ಲ ಅವರು, ಆ ತರ ಮಾಡ್ತಾರೆ. ಅಂದು ಒಂದು ಯಾರೇ ಅಧಿಕಾರಿ.
ನಾನು ಏನ್ ಫೋನ್ ಮಾಡಿದ್ರು ಅಷ್ಟೇ ಅವ್ರಿಗೆ ಸ್ಪಂದಿಸಕ್ಕೆ ಸೋಮಶೇಖರ್ ಗೌಡ್ರು ನಮಗೆ ಹೇಳಿದ್ದಾರೆ. ಯಾರೇ ಆಗ್ಲಿ ಅದನ್ನ ನಮ್ಮ ಲಿಖಿತ್ ಗೌಡ್ರು ಅಧ್ಯಕ್ಷರು ನಮಗೆ ಬಹಳ ಸಾಥ್ ಕೊಡ್ತಾರೆ. ಏನೇ ಹೇಳಿರೋ ಚಾಚು ತಪ್ಪದೆ ಆ ಕೆಲಸ ಮಾಡ್ತಾರೆ. ಒಂದು ನಮಗೆ ಬಹಳಷ್ಟು ಖುಷಿ, ನಮ್ಮ ಸಾಹೇಬರು ಎಷ್ಟೇ ಜನ ಇರ್ಲಿ ಒಂದು ಫೋನ್ ಮಾಡಿದ್ರೆ ಅವರೇ ರಿಟರ್ನ್ ಮಾಡ್ತಾರೆ, ಏನ್ ಗಂಗಣ್ಣ ಅಂತ. ನಾನ್ ನಮ್ಮ ಮನೆ ಸಮಸ್ಯೆ ಕೇಳಲ್ಲ, ಗ್ರಾಮದ ನಾವು ಕೇಳ್ತೀವಿ. ಅದಕ್ಕೆ ಅವ್ರಿಗೆ ಬಹಳ ಖುಷಿ. ಯಾವಾಗ ಜನ ಜನ ಅಂತ್ಯ, ಅದೇ ನೀನು ಇಷ್ಟೆಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ಜನರು ನಮ್ಮ ಸೋಮಶೇಖರ್ ಗೌಡರು ಮರಿಬಾರ್ದು. ಏನೇ ಕೆಲಸ ಇದೆ ಅವ್ರು ಮಾಡ್ಕೊಡ್ತಾರೆ. ಈ ಬೇರೆಯವರು ಏನೋ ಹೋದಾಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಾಸು ಕೊಟ್ಟು ಕಳಿಸ್ಬೋದು, ಆ ದುಡ್ಡು ಅವ್ರು ಕೊಡಲ್ಲ. ಅದು ಬದಲು ಇಪ್ಪತ್ತು ಸಾವಿರಕ್ಕೆ ಎರಡು ಕೋಟಿ ಕೆಲಸ ಮಾಡಿ ಕಳಿಸ್ತಾರೆ. ಇವತ್ತೇನಾದ್ರು ಗಂಗರಾಜು ಈ ಕೆಲಸ ಮಾಡ್ಬೇಕಾದ್ರೆ ಈ ಮಟ್ಟಕ್ಕೆ ನಮ್ಮ ಸೋಮಶೇಖರ್ ಗೌಡ್ರೆ ಕಾರಣ. ಅದಕ್ಕೆ ನಮ್ಮ ಎಲ್ಲ ನಮ್ಮ ಏನು ನಮ್ಮ ಮುಖಂಡರುಗಳು ನಮಗೆ ಸಾಥ್ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಚೆನ್ನಾಗಿ ಗಂಗರಾಜು ಬಂದ್ರೆ ಕಿತ್ಕೊಂಡು ಹೋಗ್ತಾನಪ್ಪ ಒಂದ್ ಎರಡು ಕೋಟಿ ಅಂತ. ಯಾಕಂದ್ರೆ ನಾವು ಮನೆಗೆ ಹಾಕಲ್ಲ, ನಮ್ದೇನಿದ್ದು ನಮ್ಮ ಗ್ರಾಮಕ್ಕೆ. ಇವತ್ತು ನೋಡಿ ಭವಾನಿ ನಗರ ಏನು ಬೋರ್ವೆಲ್ ಹದಿನೈದು ಇಪ್ಪತ್ತು ದಿನ ಬಿದ್ದಿತ್ತು, ಡೈರೆಕ್ಟ್ ಆಗಿ ಹೊಡಿತಾರೆ. ಅದೇನ್ ನೋಡ್ರಿ ಕೆಲಸ ಮಾಡಿ ಅಂತ ನಾನು ಹೇಳ್ತೀನಿ. ನಾವು ಯಾವುದೇ ಕೆಲಸನ ಹಿಂದೆ ಕಾಯ್ಬೇಕಾಗಿತ್ತು, ಏನೋ ಒಂದ್ ತಿಂಗಳು ಎರಡು ತಿಂಗಳು. ಅವ್ರು ಹೇಳ್ತಾರೆ ಒಂದು ಐಮ್ಯಾಕ್ಸ್ ಲೈಟು ಹುಂಚಪ್ಪ ಬಡಾವಣೆ ಹಣ ಇನ್ನೂ ಬಂದಿಲ್ಲ ಅಂತ ಅವ್ನು ಯಾವ ಅವನು ಹಿಂದೆ ಇಮಿಡಿಯೇಟ್ ಆಗಿ ಅದನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಇನ್ನು ಹಲವಾರು ಕೆಲಸಗಳಿದೆ. ನಾನು ಅಷ್ಟೇ ದೇವಸ್ಥಾನಕ್ಕೆ ಕಾಸು ಕೊಡಿ, ಫಂಕ್ಷನ್ಗೆ ಕಾಸು ಕೊಡಿ, ನಾವು ಅವ್ರ ಹತ್ತು ರೂಪಾಯಿ ಅವ್ರು ಕೇಳಲ್ಲ. ಇದಾರೆ ನಮಗೆ ನಾಗರಾಜಣ್ಣ, ನಮ್ಮ ಈ ಪ್ರಸಾದಣ್ಣವರು, ಮುನಿರಾಜು, ಹಾಗೆ ನಮ್ಮ ಲಿಖಿತ್ ಗೌಡ್ರು, ನಮ್ಮ ಚೀನಣ್ಣ, ಹಾಗೆ ಕುಮಾರಣ್ಣವರು, ಹನುಮಣ್ಣವರು ಪ್ರತಿಯೊಬ್ಬರು ಸಹಕಾರ ಕೊಡ್ತಾರೆ. ನಾವು ಯಾವತ್ತೂ ಅಷ್ಟೇ ಈ ದೇವಸ್ಥಾನ ಮುಂದೆ ಹೇಳ್ತೀನಿ, ಇಪ್ಪತ್ತೈದು ದೇವಸ್ಥಾನ ಕಟ್ಬೇಕಾದ್ರೆ ನಾವು ಕೈ ಬಾಯಿ ಕಚ್ಚೆ ಕರೆಕ್ಟ್ ಇದ್ದಿತ್ತು. ಇವತ್ತು ಜನ ನಮ್ಮನ್ನ ಹುಡುಕಿ ಬಂದು ದುಡ್ಡು ಕೊಡ್ತಾರೆ. ಮನೆಗಿರ್ಲಿ ಒಂದ್ ಜಾತ್ರೆ, ಅಲ್ಲಿ ಒಂದ್ ಮಾತು ಹೇಳಿ ಸಾಕು, ಈ ಮುನ್ಷಾಮಪ್ಪ ಬಡಾವಣೆ ಚೆನ್ನಾಗಿರ್ಬೋದು ಜನ. ನೋಡಿ, ಇದು ಏನು ಜೀರೋ, ನಮ್ಮಲ್ಲಿ ಏನಿಲ್ಲ. ಇವತ್ತು ಈ ಕಾರ್ಯಕ್ರಮಕ್ಕೆಲ್ಲ ಕಾರಣ ನೀವುಗಳು. ಅದೇ ತರ ಮಕ್ಳಿಗೆ ನಾವು ಡ್ಯಾನ್ಸ್ಗೆ ಇಂಥ ಕಾರ್ಯಕ್ರಮಕ್ಕೆ ನಾವು ಪ್ರೋತ್ಸಾಹ, ಆರ್ಕೆಸ್ಟ್ರಾ ಕರ್ಕೊಂಡ್ಬಂದ್ಬಿಟ್ಟು ಏ ಡಬ್ಬ ಡುಬ್ಬ ಅಂತಿರಲ್ಲ, ನಮ್ಮೂರ್ ಗ್ರಾಮದ ಮಕ್ಕಳು ಪ್ರತಿಭೆಗಳು ಬೆಳಿಬೇಕು. ಇವತ್ತಿನ ದಿವಸ ನೋಡಿ ಹೆಣ್ಮಕ್ಳು ಒಂದು ಸ್ಪಿರಿಟು. ನಾವು ನನ್ನ ಸಾವಿರ ನಮ್ಮ ಮಂಡಳಿ ಕೊಟ್ವಿ, ಆ ದುಡ್ಡು ಅವ್ರಿಗೆಲ್ಲ next S L C P U C ಹೋದವ್ರಿಗೆ ಒಂದು ಸ್ಫೂರ್ತಿ. ಅದೇ ತರ ನಮ್ಮ ಏನು ಶ್ರೀ ವಿನಾಯಕ ಮಿತ್ರ ಮಂಡಳಿಯ ನಮ್ಮ ಏನು ಮುನಿರಾಜು, ದಯಾನಂದ, ಅಶ್ವಥ್, ರಾಕೇಶ್, ನಮ್ಮ ಅಶ್ವಿನಿ ಒಂದು ವಾರದಿಂದ ನನ್ನ ಹಿಂದೆ ಬಿದ್ಬಿಟ್ಟಾನೆ, ಸಾಹೇಬ್ರು ಕರ್ಸ್ಬೇಕು ಸಾಹೇಬ್ರು ಹಂಗೆ ನಮ್ಮ ಏನು ಉಮೇಶು, ದಿನೇಶು ಅಣ್ಣಮ್ಮ ಬರಕ್ಕೆ ನಮ್ಮ ಇದು ಕಾರಣ. ಹಾಗೆ ನಮ್ಮ ನಾರಾಯಣ ಕೋಲಾರ ನಿರ್ಮಾಪಕ ಹಾಗೂ ಅವರು ಸಹಕಾರ ಮಾಡ್ಯಾರೆ. ಹಾಗೆ ನಮ್ಮ ಏನು ನಮ್ಮ ಮೂರ್ತಿ ಪಾಪ ಅವರು ಸಹಕಾರ ಮಾಡ್ಯಾರೆ. ಹಾಗೆ ಇಲ್ಲಿ ಎಲ್ಲ ನೆರೆದಿರ್ತಕ್ಕಂಥವ್ರು ನೀವೆಲ್ಲರೂ ನಮಗೆ ಸಹಕಾರ ಮಾಡಿದ್ದೀರಾ. ಈಗ ಸಾಹೇಬರು ಈ ಒಂದು ಎರಡು ಮಾತನ್ನ ಆಡ್ಬೇಕು ಅಂತ ನಾವು ಮನವಿ ಮಾಡ್ಕೊಂತ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರತಿ ವರ್ಷ ಸರ್ಕಾರನೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಎಪ್ಪತ್ತನೇ ಎಪ್ಪತ್ತು ವರ್ಷದಲ್ಲಿ ಎಪ್ಪತ್ತು ಜನ ಹಿರಿಯರಿಗೆ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅದೇ ಥರ ಈ ವರ್ಷನೂ ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಪ್ಪತ್ತು ಜನರಿಗೆ ಕನ್ನಡ ರಾಜ್ಯೋತ್ಸವವನ್ನು ಕೊಡುವ ಮುಖಾಂತರ ಅವರೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಗಂಗರಾಜಣ್ಣ ಒಳ್ಳೆ ಕೆಲಸಗಾರರು, ಅದರಲ್ಲೇನು ಎರಡನೇ ಮಾತಿಲ್ಲ. ಬಹಳಷ್ಟು ಈ ಭಾಗದಲ್ಲಿ ಚನ್ನಕನಪಾಳ್ಯ ಬಿಟ್ಟು ಅವ್ರು ಮುಂದಕ್ಕೆ ಹೋಗಿಲ್ಲ. ಚನ್ನಕನಪಾಳ್ಯ ಬಿಟ್ಟು ಮುಂದಕ್ಕೆಲ್ಲ ಹೋಗಿದ್ರೆ ಇನ್ನೂ ಸ್ವಲ್ಪ ಎತ್ತರಕ್ಕೆ ಬೆಳೀತಾ ಇದ್ರು. ಆ ಅಲ್ಲ ಅಲ್ಲ ಬರೀ ಚನ್ನಕನಪಾಳ್ಯದಲ್ಲಿ ಇರ್ತಾರೆ. ಬಹಳಷ್ಟು ಯಾವುದಾದ್ರು ಚೆನ್ನಾಗಿ ಗಂಗಣ್ಣನ ಫೋನ್ ಅಂತಂದ್ರೆ ಚನ್ನಕನಪಾಳ್ಯದಲ್ಲಿ ಏನಾದ್ರು ಕುಡಿಯೋ ನೀರು ಇರ್ಬೋದು, ರಸ್ತೆ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಇಷ್ಟು ಬಹಳಷ್ಟು ಶ್ರಮ ಹಾಕಿ ಕೆಲಸ ಮಾಡ್ತಕ್ಕಂಥದ್ದು. ನಮ್ಮ ಲಿಖಿತ್ ಗೌಡರು ಅಧ್ಯಕ್ಷರು ಅದಾದ್ಮೇಲೆ ಪ್ರತಿ ಬೂತ್ಗೂ ಎಲ್ಲೆಲ್ಲಿ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ಕೂಡ ಇವತ್ತು ಚನ್ನಕನಪಾಳ್ಯ ಬಹಳಷ್ಟು ಕಾಮತ್ ಬಡಾವಣೆ ಇರ್ಬೋದು, ಭವಾನಿ ಇರ್ಬೋದು, ಚನ್ನಕನಪಾಳ್ಯದಲ್ಲಿ ಬೇಕಾದಷ್ಟು ಇದೆ. ಸುಮಾರು ಮೂವತ್ತೈದು ಕೋಟಿ ಅನುದಾನದಲ್ಲಿ ಒಂಬತ್ತು ಕೋಟಿ ಅನುದಾನವನ್ನ ಈ ಚನ್ನಕನಪಾಳ್ಯಕ್ಕೆ ಹಾಕ್ಬೇಕು ಅಂತಕ್ಕಂಥದ್ದನ್ನ ನಿಖಿ ನಿಖಿತ್ ಗೌಡರು ಸಾಮಾನ್ಯವಾಗಿ ಅವರ ಅಧ್ಯಕ್ಷ ಆದ್ಮೇಲೆ ಈ ಈ ಭಾಗ ಎಲ್ಲ ಕಡೆ ನಿಂತು ಡಾಂಬರೀಕರಣ, ಕಾವೇರಿ ನೀರು ಇದೆಲ್ಲವನ್ನ ವ್ಯವಸ್ಥಿತ ಮಾಡ್ತಕ್ಕಂಥದ್ದಕ್ಕೆ ಬಹಳಷ್ಟು ಶ್ರಮ ಆಗ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಕುಮಾರ್, ನಮ್ಮ ಆ ಕಡೆ ಭಾಗದ ಅಧ್ಯಕ್ಷರು, ಇವರಿಬ್ಬರು ಒಂಥರ ಅಕ್ಕಬುಕ್ಕರ್ ಟೈಪು ಬಹಳಷ್ಟು ಕೆಲಸ ಮಾಡ್ತಕ್ಕಂಥದ್ದು ಕೂಡ ಇದ್ದಾರೆ. ಅದಕ್ಕೆಲ್ಲ ನಮ್ಮ ಹನುಮಣ್ಣ ಅವರು ಕೈ ಜೋಡಿಸ್ತಾ ಇದ್ದಾರೆ. ಹಿಂಗೆ ನಮ್ಮ ನಾಗರಾಜು, ಹಿಂಗೆ ಬೇಕಾದಷ್ಟು ಜನ ಅವರಿಗೆ ಕೈ ಜೋಡಿಸಿ ಕೆಲಸ ಮಾಡ್ತಕ್ಕಂಥದ್ದು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮಿತ್ರ ಪ್ರಸಾದ್ರವರು ದೊಡ್ಡ ಬಿದರ್ಗಲ್ ವಾರ್ಡ್ಗೆ ಮುಂಚೆ ಅಧ್ಯಕ್ಷರು ಕೂಡ ಆಗಿದ್ರು.
ಬರೀ ಚನ್ನಕನಪಾಳ್ಯ ಅಲ್ಲ, ತಿಪ್ಪೇನಹಳ್ಳಿ ಇರ್ಬೋದು, ದೊಡ್ಡಬಿದಿರ್ಕಲ್ ಇರ್ಬೋದು, ಅಂದ್ರಳ್ಳಿ, ತಿಗಳರಪಾಳ್ಯ, ನಮ್ಮ ಗೊಲ್ರಟ್ಟಿ, ಎಲ್ಲ ಕಡೆ ಪ್ರಸಾದ್ ಅಂತಂದ್ರೆ ಒಂದು ಗೌರವ, ಒಂದು ಕೆಲಸ ಮಾಡ್ತಾನೆ ಅಂತಕ್ಕಂಥದ್ದು ಕೂಡ ಇದೆ. ಈ ಗ್ರೇಟರ್ ಬೆಂಗಳೂರು ನಡೀತಕ್ಕಂಥ ಚುನಾವಣೆ ಮಾರ್ಚ್ ಏಪ್ರಿಲಲ್ಲಿ ಇದೆ. ಈಗ ದೊಡ್ಡ ದೊಡ್ಡಬಿದರ್ಕಲ್ ಕೂಡ ವಾರ್ಡ್ ಆಗಿದೆ, ಅದರ ಪಕ್ಕ ಅಂದ್ರಳ್ಳಿ ಕೂಡ. ಈ ದೊಡ್ಡಬಿದರ್ಕಲ್ ಮೂರು ವಾರ್ಡ್ ಆಗಿ ವಿಂಗಡಣೆ ಕೂಡ ಆಗಿದೆ. ಈ ಹದಿನೈದನೇ ತಾರೀಕು ಒಳಗಡೆ ಈ ಕ್ಯಾಟ್ ಮೀಸಲಾತಿಯನ್ನು ಕೂಡ ಸರ್ಕಾರ ಗ್ರೇಟರ್ ಬೆಂಗಳೂರು ಘೋಷಣೆ ಕೂಡ ಮಾಡ್ತಾರೆ. ಅದರಿಂದ ಚನ್ನಕನಪಾಳ್ಯದವರೇ ಈ ಭಾಗದಲ್ಲಿ ಕಾರ್ಪೊರೇಟ್ ಆಗಬೇಕು ಅಂತಕ್ಕಂಥದ್ದು, ಯಾರು ಕೆಲಸ ಮಾಡಿದ್ರು, ಯಾರು ಜನ ಜನ ಮಧ್ಯೆ ಇದ್ದಾರೆ, ಜನಸಂಪರ್ಕ ಇದ್ದಾರೆ, ಯಾರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಅಂಥವ್ರನ್ನ ಗುರುತು ಮಾಡಿ ಅವ್ರಿಗೇನೆ ಘೋಷಣೆ ಮಾಡ್ತಕ್ಕಂಥದ್ದು ಕೂಡ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಈ ದೊಡ್ಡಬಿದಿರ್ಕಲ್ಗೆ ಯಾರು ಕಾರ್ಪೊರೇಟರ್ ನಿಲ್ಲಬೇಕು ಅಂತಕ್ಕಂಥದ್ದನ್ನ ಘೋಷಣೆ ಮಾಡ್ತಕ್ಕಂಥದ್ದು ಇವತ್ತೇ ಘೋಷಣೆ ಮಾಡ್ತಾ ಇದ್ದೆ. ಆದರೆ ಇವತ್ತು ಕೆ ಪಿ ಸಿ ಸಿಲಿ ಕೆ ಪಿ ಸಿ ಸಿಲಿ ಅಧ್ಯಕ್ಷರು ಪರವಾಗಿ ಜಿಲ್ಲಾ ಅಧ್ಯಕ್ಷರು ಕರೆಸಿ ಒಂದು ಒಪಿನಿಯನ್ ಕೇಳಬೇಕು. ಒಂದು ಎರಡು ಮೂರು ದಿವಸದಲ್ಲಿ ಪ್ರತಿ ವಾರ್ಡ್ಗೂ ಒಪಿನಿಯನ್ ಕೇಳಿ ಆಮೇಲೆ ಅನೌನ್ಸ್ ಮಾಡಬೇಕು ಅಂತಕ್ಕಂಥ ಆದೇಶದ ಮೇರೆಗೆ ಅವರ ಆದೇಶವನ್ನು ಕೂಡ ನಾವು ಪಾಲನೆ ಮಾಡಬೇಕಾಗ್ತದೆ. ಅದರಿಂದ ಟೋಟಲಿ ಚನ್ನಕನಪಾಳ್ಯಕ್ಕೆ ಕೊಡ್ತಕ್ಕಂಥದ್ದು ನೀವೆಲ್ಲ ಕೂಡ ನಿಮ್ಮ ಕಾನ್ ನಿಮ್ಮ ವಾರ್ಡ್ ಚನ್ನಕನಪಾಳ್ಯ ಕಂಪ್ಲೀಟ್ ಪ್ರಾಮಾಣಿಕವಾಗಿ ನೀವೆಲ್ಲ ಸ್ಪಂದಿಸ್ತೀರಿ. ಅಷ್ಟೊತ್ತಿಗೆ ನಿಮ್ಮೆಲ್ಲ ಕೆಲಸಗಳು ಏನೇನಿದೆ ನೂರಕ್ಕೆ ನೂರು ಕಂಪ್ಲೀಟ್ ಮಾಡ್ತಕ್ಕಂಥದ್ದು. ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಆ ಕೆಲಸ ಇಲ್ಲ, ಈ ಕೆಲಸ ಇಲ್ಲ ಅಂತಕ್ಕಂಥದ್ದು ಹೇಳ್ಬಾರ್ದು. ಅದಕ್ಕಿಂತ ಮುಂಚೆ ಎಲ್ಲ ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಕೂಡ ಚಾಲನೆಯನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಊರಿನ ಎಲ್ಲರೂ ಕೂಡ ಸೇರಿ ಕನ್ನಡ ರಾಜ್ಯೋತ್ಸವ ಮತ್ತೆ ಅಣ್ಣಮ್ಮನ ಕರೆಸಿ, ಆಮೇಲೆ ವಿಶೇಷ ಅಂದ್ರೆ ಗಂಗಣ್ಣ ಆರ್ಕೆಸ್ಟ್ರಾದವ್ರು ಕರೆಸ್ಲಿಲ್ಲ, ಅದೊಂದು ಒಳ್ಳೆಯ ಕಾರ್ಯಕ್ರಮ. ಇಲ್ಲಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಮಕ್ಕಳಿಗೆ ಅವರಲ್ಲಿರ್ತಕ್ಕಂಥ ಪ್ರತಿಭೆಗೆ ಗುರುತು ಮಾಡಿ ಒಂದು ಸುಂದರವಾದ ವೇದಿಕೆಯನ್ನು ಕೊಟ್ಟು ಅವರಿಗೆ ಒಂದು ಕಾರ್ಯಕ್ರಮ ಕೊಟ್ಟರೆ ಯಾರಿಗೇನು ಕಮ್ಮಿ ಇಲ್ಲ. ಆ ಥರದ್ದು ಕೂಡ ಇಲ್ಲಿ ಒಂದು ಒಳ್ಳೆಯ ಅವಕಾಶವನ್ನು ಕೂಡ ಕೊಟ್ಟಿದ್ದಾರೆ. ಇದು ಮಿಕ್ಕ ಎಲ್ಲವನ್ನ ಕೂಡ ಗಂಗಣ್ಣ ಮೇಂಟೈನ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಎಲ್ರಿಗೂ ನಮಸ್ಕಾರ, ಒಳ್ಳೇದಾಗಲಿ.
ಈ ಕನ್ನಡ ರಾಜ್ಯೋತ್ಸವ ನಾವು ಪ್ರತಿ ವರ್ಷವೂ ಸುಮಾರು ಎರಡು ಸಾವಿರದ ಒಂಬತ್ತರಿಂದನೂ ಮಾಡ್ಕೊಂಬಂದು ಚೆನ್ನಾಗಿನ ಪಾಳ್ಯದಲ್ಲಿ. ಅಲ್ಲಿ ಸುಮಾರು ಒಂದು ಹತ್ತು ವರ್ಷದಿಂದ ನಾನು ಇಲ್ಲಿ ಮಾಡಿರಲಿಲ್ಲ. ಅಲ್ಲಿ ಮುನ್ಷಿಯಪ್ಪ ಬಡಾವಣೆ ಅಲ್ಲಿ ಆ ಕಡೆ ಎಲ್ಲ ಮಾಡ್ತಾಯಿದ್ವಿ. ಈ ನಮ್ಮ ಏನು ಶ್ರೀ ವಿನಾಯಕ ಮಿತ್ರ ಮಂಡಳಿಯವರೆಲ್ಲ ಸೇರಿ ಅಣ್ಣ ರಾಜ್ಯೋತ್ಸವ ಮಾಡ್ತೀರಲ್ಲ, ಹಾಗೆ ಅಣ್ಣಮ್ಮನ ಕರೆಸ್ಬಿಡಿ, ಹತ್ತು ವರ್ಷ ಆಗಿದೆ ಅಂತ. ಆಗ ನಾವೆಲ್ಲರೂ ಸೇರಿ ಅಣ್ಣಮ್ಮ ದೇವಿನ ಕರೆಸ್ಲೇಬೇಕು ಅಂತ ಹೇಳ್ಬಿಟ್ಟು ಅಣ್ಣಮ್ಮನ್ನ ಕರೆಸಿದ್ದೀವಿ. ಹಾಗೆ ನಮ್ಮ ಗ್ರಾಮ ದೇವತೆ ಮಾರಮ್ಮನ್ನು ಕೂರಿಸಿ, ಹಾಗೆ ನಮ್ಮ ಏನು ಈ ಕಾರ್ಯಕ್ರಮದಲ್ಲಿ ನಾವು ಈ ಮಿತ್ರ ಮಂಡಳಿ ವತಿಯಿಂದ ಪೌರ ಕಾರ್ಮಿಕರಿಗೆ ಹತ್ತು ಜನಕ್ಕೆ ಅವ್ರಿಗೆ ಬ್ಲ್ಯಾಂಕೆಟ್ಗಳು ಕೊಟ್ಟಿದ್ದೀವಿ. ಹಾಗೆ ಸ್ಕೂಲ್ ಮಕ್ಕಳುಗಳಿಗೆ ನೋಟ್ಬುಕ್ಕು ಪ್ರತಿಯೊಬ್ಬರಿಗೂ ಐವತ್ತು ಜನ ನಮ್ಮ ಕ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಬೆಳಿಗ್ಗೆನೆ ಧ್ವಜಾರೋಹಣ ಆದ ಹಿಂದೆನೇ ಅವರಿಗೆ ವಿತರಣೆ ಮಾಡಿದ್ದೀವಿ. ಹಾಗೆ ನಮ್ಮ ಏನು ಎಸ್ ಎಸ್ ಎಲ್ ಸಿ ಮಕ್ಕಳು ಅವರು ರ್ಯಾಂಕ್ ಬಂದಿರೋದ್ರಿಂದ ಹತ್ತು ಅಂದರೆ ಅವ್ರಿಗೆ ಜಾಸ್ತಿ ಅಂಕ ಬಂದಿರೋದು ಒಂದು ಖುಷಿಗೆ ಎಲ್ಲ ಸುಮಾರು ಒಂದು ಐದಾರು ಜನಕ್ಕೆ ನಾವು ಅವರಿಗೆ ಒಂದು ಉತ್ತೇಜನ ಬರಲಿ ಅಂದ್ಬಿಟ್ಟು ಅವ್ರಿಗೆ ಒಂದೊಂದು ಸಾವಿರ ರೂಪಾಯಿ ನಾವು ಈ ವೇದಿಕೆ ಮೇಲೆ ಗಿಫ್ಟಾಗಿ ಮಾಡಿದ್ದೀವಿ. ಹಾಗೆ ಗ್ರಾಮದ ಮುಖಂಡರುಗಳಿಗೂ ನಾವು ಹತ್ತು ವರ್ಷದಿಂದ ನಾವು ರಾಜ್ಯೋತ್ಸವ ಮಾಡಿರಲಿಲ್ಲ. ಹಾಗೆ ಇಲ್ಲಿನ ಒಂದು ಕಾರ್ಯಕ್ರಮಕ್ಕೆ ಅವರೆಲ್ಲ ಬಂದಿದ್ದಕ್ಕೆ ಸನ್ಮಾನ ಮಾಡಿದ್ದೀವಿ. ಪ್ರತಿಯೊಂದು ಕಾರ್ಯಕ್ರಮ ಹಾಗೆ ಎಲ್ಲ ಕಾರ್ಯಕ್ರಮನೂ ಎಲ್ಲ ಕಾರ್ಯಕ್ರಮ ನಮ್ಮ ಏನು ಎಸ್ ಸಿ ಸೋಮಶೇಖರ್ ಗೌಡರು ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮ ಅವ್ರು ಮಾಡಿದ್ದೀವಿ. ಹಾಗೆ ಅವರು ಸಹ ಇಲ್ಲಿ ಬಂದಿದ್ದು ನಮಗೆ ಭಾಳ ಖುಷಿ, ಭಾಳ ಖುಷಿಯಿಂದ ಮಾತಾಡಿ ಎಲ್ರಿಗೂ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಹಾಗೆಯೇ ನಾವು ಪ್ರತಿಯೊಂದು ಕಾರ್ಯಕ್ರಮನೂ ನಿಷ್ಠೆಯಿಂದ ಆ ಕಾರ್ಯಕ್ರಮ ಮಾಡ್ತೀವಿ. ಅದರಲ್ಲಿ ನಮ್ಮ ಎಲ್ಲ ಮುಖಂಡರುಗಳು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಹಾಗೆಯೇ ನಮ್ಮ ಏನು ಅಣ್ಣಮ್ಮ ದೇವಿಯ ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನಮಗೆ ಭಾಳ ಖುಷಿ ತಂದಿದ್ದು ನಮ್ಮ ಅಣ್ಣಮ್ಮ ದೇವಿ. ಹಾಗೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಎಲ್ಲ ನಮ್ಮ ಈ ಫಿಲಮ್ ಆಕ್ಟರ್ಸ್ಗಳು ಹೆಸರು ಹೇಳಿ ಪುನೀತ್ ರಾಜ್ಕುಮಾರ್, ರಾಜ್ಕುಮಾರ್ ಇವರೆಲ್ಲ ಏನು ಕನ್ನಡ ರಾಜ್ಯೋತ್ಸವ ಬಗ್ಗೆ ಕಾಳಜಿ ಇಟ್ಕೊಂಡು ನಮ್ಮ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ರಾಜ್ಯೋತ್ಸವವನ್ನು ಮಾಡ್ತಾರೆ. ಅದೇ ಒಂದು ಖುಷಿ. ಕರ್ನಾಟಕದಲ್ಲಿ ಏನೊಂದು ಜಾತ್ರೆ ನಡೀತದೆ ಅದೇ ಥರ ಈ ರಾಜ್ಯೋತ್ಸವವನ್ನು ನಡೀತಾ ಬಂದಿದೆ ಅಂತ ನಾನು ಇವೆರಡು ಮಾತನ್ನು ಹೇಳ್ತಾ ಇದ್ದೀನಿ. Thanks.